ನಿಷ್ಪಕ್ಷಪಾತವಾಗಿ ಹೇಳುವಂತಹ ರೀತಿಗೆ ಜೆಂಟಲ್ಮ್ಯಾನ್ ಅಂತ ಕರೆಸ್ಕೊಂಡಿದ್ರು. ಕಲಾವಿದ ಅಲ್ಲದೆ ಹೋದ್ರೂ ಕನ್ನಡಿಗರಿಗೆ ಹೆಚ್ಚು ಪರಿಚಯವೇ ಇಲ್ಲದೆ ಇದ್ರು. ಅವರ ಆಟದ ರೀತಿ, ವ್ಯಕ್ತಿತ್ವವನ್ನ ಕಂಡು ಪ್ರೇಕ್ಷಕರು, ಸದಸ್ಯರು ಕೂಡ ಫಿದಾ ಆಗಿದ್ರು. ಆದ್ರೆ michael ಈ ವಾರ ತೋರಿದಂತಹ ವರ್ತನೆ ಅವರ ಹಿಂದಿನ ವಾರಗಳ ವರ್ತನೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಎಸ್, ಮನೆಯ ವಾತಾವರಣವನ್ನ ತಿಳಿ ಮಾಡಬೇಕು ಅಂತಾನೆ ತುಸು ಲೈಟ್ ಆಗಿರುವಂತಹ ಟಾಸ್ಕ್ ಅನ್ನ ಬಿಗ್ ಬಾಸ್ ಕೊಟ್ಟಿದ್ರು. ಶಾಲೆಯ ವಾತಾವರಣವನ್ನ ಮರುಸೃಷ್ಟಿ ಮಾಡಲಾಗಿತ್ತು. ಸ್ಪರ್ಧಿಗಳು ವಿದ್ಯಾರ್ಥಿಗಳು, ಶಿಕ್ಷಕರಾಗಿದ್ರು. ಟಾಸ್ಕ್ ನಡೆಯುವ ವೇಳೆ ಮೊದಲ ದಿನ michael kannada ಶಿಕ್ಷಕನಾಗಿ ಚೆನ್ನಾಗಿಯೇ ಟಾಸ್ಕ್ ಅನ್ನ ಮಾಡಿದ್ರು. ಆನಂತರ ಟಾಸ್ಕ್ಗಳಲ್ಲಿ ಸರಿಯಾಗಿ ತೊಡಗಿಸ್ಕೊಳ್ಳಿಲ್ಲ. ಇತರೆ ಸದಸ್ಯರು ಟಾಸ್ಕ್ ಆಡುವಾಗ ಸರಿಯಾಗಿ ಸ್ಪಂದಿಸದೆ ಅಸಹಕಾರವನ್ನ ತೋರಿದ್ರು. ಅವರ ಉತ್ತರಗಳು ತುಸು ಅಹಂಕಾರದಿಂದನೂ ಕೂಡ ಕೂಡಿತು. ಟಾಸ್ಕ್ ನಡೆಯುವ ಸಮಯದಲ್ಲಿ ಮನೆಯ ಸದಸ್ಯರ ಬಗ್ಗೆ ಅಭಿಪ್ರಾಯವನ್ನ ಹೇಳುವ ಸಮಯದಲ್ಲಿ ಸಂಗೀತ, ಡ್ರೋನ್ ಪ್ರತಾಪ್ ಅವರುಗಳ ಬಗ್ಗೆ ಬಹಳ ಕಠಿಣವಾದ ಪದಗಳನ್ನ ಉದ್ದೇಶಪೂರ್ವಕವಾಗಿ ಬಳಸಿದ್ರು. ವಿನಯ್ ಅವರ ಅಗ್ರೆಸಿವ್ ವ್ಯಕ್ತಿತ್ವವನ್ನೇ michael ಪ್ರತಿಬಿಂಬಿಸಿದಂತೆ ಕಾಣಿಸ್ತಾ ಇತ್ತು. ಡ್ರೋನ್ ಪ್ರತಾಪ್ಗೆ ವ್ಯಕ್ತಿತ್ವನೇ ಇಲ್ಲ, ಅವರನ್ನ ಸ್ಪರ್ಧಿ ಅಂತ ನಾನು ಪರಿಗಣಿಸೋದಿಲ್ಲ, ಅವನೊಬ್ಬ ವೇಸ್ಟ್ ಬಾಡಿ ಅಂತ ಹೇಳಿದ್ರು. ಸಂಗೀತ ಬಗ್ಗೆನೂ ಕೂಡ ಕಠೋರವಾದಂತಹ ಮಾತುಗಳನ್ನ michael ಆಡಿದ್ರು. ಇನ್ನು ತೀರಾ ಸಣ್ಣ ವಿಚಾರಕ್ಕೆ ಕಾರ್ತಿಕ್ ಜೊತೆ ಉದ್ದೇಶಪೂರ್ವಕವಾಗಿ ಜಗಳ ಆಡಿದ್ರು. ಕಾರ್ತಿಕ್ ಅನ್ನ ಕೋಪೋದ್ರೇಕಗೊಳಿಸುವಂತೆ ಅಹಂಕಾರದಿಂದ ಮಾತನಾಡಿದ್ರು. ಇವೆಲ್ಲವೂ ವಿನಯ್ರ ಕಳೆದ ವಾರದ ವರ್ತನೆಯನ್ನ ನೆನಪಿಸಿದಂತೆ ಇತ್ತು. ಕೊನೆಯಲ್ಲಿ ಟಾಸ್ಕ್ ಬಗ್ಗೆ ಅಭಿಪ್ರಾಯವನ್ನ ತಿಳಿಸಿ ಯಾರಾದ್ರೂ ಮನ್ಸು ನೋಯಿಸಿದ್ರೆ ಕ್ಷಮೆ ಕೇಳುವ ಅವಕಾಶವನ್ನ ಎಲ್ಲಾ ಸ್ಪರ್ಧಿಗಳಿಗೂ ಬಿಗ್ ಬಾಸ್ ನೀಡಿದಾಗ ಆಗ ಮಾತನಾಡಿದಂತಹ michael ಅಲ್ಲಿಯೂ ಕೂಡ ಡ್ರೋನ್ ಪ್ರತಾಪ್ ಹಾಗೂ ಸಂಗೀತ ಬಗ್ಗೆ ಕಠಿಣ ಪದಗಳನ್ನ ಬಳಸಿ ಮಾತನಾಡಿದ್ದಲ್ದೆ ನನ್ನಿಂದ ಯಾರ ಮನಸ್ಸಿಗೂ ನೋವಾಗಿದ್ರೆ ನಾನು ಯಾರ ಬಗ್ಗೆನೂ ಕೇರ್ ಮಾಡೋದಿಲ್ಲ, I don't care ಅಂತ ಅಹಂ ತೋರಿಸಿದ್ರು. ಈಗಾಗಲೇ ವಿನಯ್ ಟೀಮ್ ಇಂದ ರಕ್ಷಕ್, ಇಶಾನಿ, ನೀತು, ಸ್ನೇಹಿತ್ ಎಲಿಮಿನೇಟ್ ಆಗಿದ್ದಾರೆ. ಈ ವಾರ ಸಿರಿ, ಪವಿ, ವಿನಯ್, michael ಸೇರಿದಂತೆ ಅನೇಕರು ಎಲಿಮಿನೇಷನ್ ಹಾಟ್ ಸೀಟ್ ನಲ್ಲಿ ಕೂತ್ಕೊಂಡಿದ್ದಾರೆ. Digital desk, public music.